ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಒಳ್ಳೆ ರೆಸಿಪಿ ತೋರ್ಸಕತ್ತೀನಿ. ಯಾವುದಪ್ಪ ಅಂತಂದ್ರೆ ಅದು ಕರ್ಜಿಕಾಯಿ ಪಲ್ಯ ಅಂತ ಹೇಳಿ. ಈ ಕರ್ಜಿಕಾಯಿ ಎಲ್ಲಿ ಬೆಳಿತೀವಪ್ಪ ಅಂತಂದ್ರೆ ಕಪ್ಪು ಮಣ್ಣೊಳಗೆ ಈ ಕರ್ಜಿಕಾಯಿ ಬೆಳಿತೈತಿ. ಬಳ್ಳಿ ಹಬ್ಬಿರ್ತೈತಿ ಇದು ಮಳೆಗಾಲ ಶುರುವಾಗೋಷ್ಟೊತ್ತಿಗೆ, ಮತ್ತು ಮಳೆಗಾಲ ಮುಗಿಯೋಷ್ಟೊತ್ತಿಗೆ ಏನು ಕಡಿಮೆ ಆಗುತ್ತೆ. ಪಲ್ಯ ಯಾವ ರೀತಿ ಮಾಡಬೇಕಪ್ಪ ಅಂತಂದ್ರೆ ಇದನ್ನು ಕಪ್ಪಾಗೋವರೆಗೂ ಹುರ್ಕೋಬೇಕು. ಕಪ್ಪಾಗೋವರೆಗೂ ಹುರ್ಕೊಂಡಿಂದಾದಮೇಲೆ ಉಳ್ಳಾಗಡ್ಡಿ ಹೆಚ್ಕೊಂಡು, ನಮಗೆ ಎಷ್ಟು ಬೇಕಷ್ಟು ಉಳ್ಳಾಗಡ್ಡಿ ಹೆಚ್ಕೊಂಡು, ಉಳ್ಳಾಗಡ್ಡಿನೂ ಕೂಡ ಕೆಂಪಾಗೋವರೆಗೂ ಏನು ಮಾಡಬೇಕು, ನಾವು ಹುರ್ಕೋತಾ ಬರಬೇಕು. ಇದು ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಂದು ಉತ್ತಮವಾಗಿರುವಂತಹ ಪಲ್ಯ ನಮ್ಮ ಆರೋಗ್ಯಕ್ಕೆ. ಆಮೇಲೆ ಕೆಂಪಾದಮೇಲೆ ಹುರ್ಕೊಂಡಾದ್ಮೇಲೆ ಉಪ್ಪು, ಖಾರ, ಇದಕ್ಕೆ ಒಣ ಖಾರ ಹಾಕಿದ್ರೇ ಚೆನ್ನಾಗಿರ್ತೈತಿ. ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿದಾದಮೇಲೆ ಏನು ಮಾಡಬೇಕಪ್ಪ ಅಂತಂದ್ರೆ ಅದನ್ನು ಒಂದು ಬಾಯ್ಲ್ ಒಳಗೆ ತಗೋಬೇಕು. ನಿಮಗೆ ರೊಟ್ಟಿ ಒಳಗೆ ಇದು ಈ ಒಂದು ಪಲ್ಯ ಭಾಳ ರುಚಿ ಕೊಡುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದ್ರೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ.